Hi guys, welcome back to Prasanna Dhanush YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ರಿವ್ಯೂ ಮಾಡ್ಕೊಂಬರೋಣ.
ಸೊ ಗೈಸ್, ಈ ಪ್ರೋಮೋದಲ್ಲಿ ಏನಂತಂದ್ರೆ Kiccha Sudeep ಸರ್ ಒಂದು ಚಟುವಟಿಕೆನ ಕೊಡ್ತಾರೆ. ಸೊ ಈ ಮನೆಯಲ್ಲಿ ಯಾರು ಲಿಟ್ರಲಿ ವೇಸ್ಟ್ ಅಂತ ಅನ್ಸುತ್ತೆ ಅವ್ರ Dustbin ಒಳಗಡೆ ಹಾಕಿ ಅಂತ ಒಂದು ಫೋಟೋ ಕೊಟ್ಬಿಟ್ಟು ಒಂದು ಡಸ್ಟ್ಬಿನ್ ಬ್ಯಾಗ್ ಕೊಟ್ಬಿಟ್ಟು ಹೇಳ್ತಾರೆ.
Dustbin.
ಸೊ ಇದು ಏನಪ್ಪಾ ಅಂತಂದ್ರೆ ಒಬ್ಬೊಬ್ಬರೇ ಬರ್ತಾರೆ, ಎಲ್ಲರೂ ಕೂಡ ಬಂದವರೆಲ್ಲ chaitrakundapur ಅವ್ರನ್ನೇ ಡಸ್ಟ್ಬಿನ್ ಅಂದ್ರೆ ಲಿಟ್ರಲಿ ವೇಸ್ಟ್ ಅನ್ನೋ ರೀತಿನೇ ಡಸ್ಟ್ಬಿನ್ ಒಳಗಡೆ ಹಾಕ್ತಾರೆ.
Yes,
ನಿಮ್ಗೆ ಏನು ಅನ್ಸುತ್ತೆ ಗೈಸ್, ನಿಮ್ಮ ಪ್ರಕಾರ ಈ ಮನೆಯಲ್ಲಿ ಯಾರು ವೇಸ್ಟ್ ಅನ್ನಿಸ್ತಾ ಇದೆ, ವೇಸ್ಟ್ ಕ್ಯಾಂಡಿಡೇಟ್ ಅಂತ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
and guys, Sudeep sir ಹೇಗೆ ಕಾಣಿಸ್ತಾ ಇದ್ದಾರೆ ಇವತ್ತಿನ ಲುಕ್ಕಲ್ಲಿ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇದು ಆ್ಯಕ್ಚುಲಿ ಫಸ್ಟು ಐಶ್ವರ್ಯ ಅವ್ರು ಬರ್ತಾರೆ. ಐಶ್ವರ್ಯ ಅವ್ರು ಬಂದು ಲೈಕ್ ಇವರು ಎಲ್ಲರ ಮುಖವಾಡಗಳನ್ನ ಬಿಚ್ಚಿಡ್ತೀನಿ ಅಂತ ಹೇಳುವಂಥ chaitrakundapur ಅವರು ಅವರೇ ಮುಖವಾಡ ಹಾಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ
ಆ್ಯಂಡ್ ಇನ್ನೊಂದು ನೆಕ್ಸ್ಟ್ hanumanthu ಅವ್ರು ಬರ್ತಾರೆ. hanumanthu ಅವರು ಇಲ್ಲಿ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಒಂದು ಗಾದೆನ ಹೇಳ್ಬಿಟ್ಟು ಅವ್ರನ್ನ ನಾವು ಲೈಕ್ ಡಸ್ಟ್ಬಿನ್ಗೆ ಹಾಕ್ತಾರೆ.
ಎಸ್, ಸೊ ಇದಾದ್ಮೇಲೆ ನೆಕ್ಸ್ಟ್ mokshitha ಅವ್ರು ಬರ್ತಾರೆ. mokshitha ಅವ್ರು ಬಂದು ಏನಂತ ಹೇಳ್ತಾರೆ ಅಂತಂದ್ರೆ ಲೈಕ್ ವೀಕೆಂಡ್ ಆಯಿತು ಅಂತಂದ್ರೆ ಇವ್ರಿಗೆ ಕಳಪೆ ಕೊಡ್ತಾರೆ ಅಂತ ಹುಷಾರ್ ತಪ್ತಾರೆ. ಸೊ ಅದಾಗಿ ಎಲ್ಲ ಮುಗಿತೆ, ವೀಕೆಂಡ್ ಎಲ್ಲ ಮುಗಿದ್ಮೇಲೆ ಫೈರ್ ಬ್ರ್ಯಾಂಡ್ is back ಅಂತ ಮತ್ತೆ ನಾಟಕ ಆಡ್ಕೊಂಡು ಸುಳ್ಳು ಹೇಳ್ತಾರೆ ಅಂತ ಲೈಕ್ ಒಂದು ಅಪವಾದನ ಮಾಡ್ತಾರೆ. ಆ್ಯಂಡ್ chaitrakundapur ಅವ್ರಿಗೆ ಮತ್ತೆ ಡಸ್ಟ್ಬಿನ್ ಒಳಗಡೆ ಹಾಕ್ತಾರೆ.
ಆ್ಯಂಡ್ ಅದಾದಮೇಲೆ ರಜತ್ ಅವರು ಕೂಡ ಲೈಕ್ ಇವರು ಫೇಕು, ಇವ್ರ ಮನೇಲಿ ಅರ್ಹತೆ ಇಲ್ಲ ಇರೋದಕ್ಕೆ ಅಂತ ಕೂಡ ಬಿಟ್ಟು ಕೂಡ ಹೇಳ್ಬಿಟ್ಟು ಅವ್ರಿಗೆ ಲೈಕ್ ಡಸ್ಟ್ಬಿನಲ್ಲಿ ಹಾಕ್ತಾರೆ.
ಅಂದರೆ ಡ್ರಾಮಾ ಸ್ವಲ್ಪ ಕಮ್ಮಿ ಮಾಡಿ ಅನ್ನೋದು ಹೇಳ್ತಾರೆ.
ಎಸ್, ಆ್ಯಂಡ್ ಇವನ್ ಭವ್ಯ ಅವರು trivikram ಅವರು ಕೂಡ ಚೈತ್ರ ಅವ್ರಿಗೆ ಮಾಡಿದ್ದಾರೆ ಅಂತ ಅನ್ನಿಸ್ತದೆ.
ಸಿ
ಬಟ್ ಅವ್ರು ಮಾತಾಡಿರೋದನ್ನೇ ಹೇಳಿಲ್ಲ. ಬಟ್ ಅವ್ರು ಸ್ಟಿಕ್ಕರ್ ಅಂಟಿಸಿರೋದು ಭವ್ಯ ಅವ್ರು ತೋರಿಸ್ತಾರೆ, trivikram ಅವ್ರು ಸ್ಟಿಕ್ಕರ್ ಅಂಟಿಸಿರೋದು ತೋರಿಸ್ತಾರೆ. ಜಸ್ಟ್ ಡಸ್ಟ್ಬಿನ್ಗೆ ಹಾಕ್ತಾರೆ ಡೈರೆಕ್ಟಾಗಿ. ಮೇ ಬಿ ಅವ್ರಿಗೂ ಕೊಟ್ಟು ಅವ್ರಿಗೆ ಕೊಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ನಿನ್ನೆ ನಡೆದ ಸಂಗತಿ ಬಗ್ಗೆ ಎಲ್ಲರೂ ಲೈಕ್ ಅವ್ರಿಗೆ ಬೇಜಾರಾಗಿದೆ. ಆ್ಯಂಡ್ chaitrakundapur ಅವರು ಸುಳ್ಳು ಹೇಳ್ತಾ ಇದ್ದಾರೋ ಇಲ್ಲ ನಿಜ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಅವ್ರವ್ರ ಬಾಯಲ್ಲೇ ಮಾತಿ ಬಂದಿದ್ದ ಮಾತುಗಳು, ಸೊ ನಾವು ನಂಬ್ಕೋಬೇಕಷ್ಟೇ. chaitrakundapur ಅವರೇ ಫಸ್ಟ್ ಟಾರ್ಗೆಟ್ ಎತ್ತಿದ್ದು ಅಂತ ಐಶ್ವರ್ಯ ಹೇಳ್ತಾರೆ, mokshitha ಅವರು ಹೇಳ್ತಾ ಇದ್ದಾರೆ. ಸೊ ಕ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ನಿಮಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊ ಇದು ಒಟ್ಟಿನಲ್ಲಿ ಇದರಲ್ಲಿ ಮೂರು ಜನ ಇನ್ಕ್ಲೂಡಿಂಗ್ ಆಗಿರೋ ಥರನೇ ಕಾಣಿಸ್ತಾ ಇದೆ.
ಎಸ್,
ಸೊ ಮೊದಲನೇ ಬಿಗ್ ಬಾಸ್ ರೂಲ್ಸ್ ಏನಪ್ಪಾ ಅಂತಂದ್ರೆ ಆ್ಯಕ್ಚುಲಿ ಇರೋದು, ಸೊ ಟಾರ್ಗೆಟ್ ನಾಮಿನೇಷನ್ ಮಾಡುವಂತ ಇಲ್ಲ.
ಹೌದು,
ಯಾಕಂತಂದ್ರೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಯಾರು ಇರ್ತಾರೆ, ಚೆನ್ನಾಗಿ ಗೇಮ್ ಮಾಡಿರ್ತಾರೆ, ಅವ್ರನ್ನ ನೀವು ಟಾರ್ಗೆಟ್ ನಾಮಿನೇಷನ್ ಮಾಡಿದಾಗ ಇನ್ನೊಬ್ಬರು ಯಾರೋ ಒಬ್ಬರು ವೀಕ್ ಇಲ್ಲರು ಉಳ್ಕೊಂಡ್ಬಿಡ್ತಾರೆ. ಹೇಗೆ ಶಿಶಿರ್ ಅವ್ರು ಆಚೆ ಹೋದ್ರು ಅದೇ ರೀತಿ ಆಗ್ಬಹುದು ಎಲ್ಲ ಟೈಮಲ್ಲೂ ಕೂಡ. ಸೊ ಅದಕ್ಕೆ ಬಿಗ್ ಬಾಸ್ ಒಂದು ರೂಲ್ಸ್ನ ಮಾಡಿರ್ತಾರೆ, ಯಾರು ಟಾರ್ಗೆಟ್ ನಾಮಿನೇಷನ್ ಮಾಡೋ ಹಾಗಿಲ್ಲ, ಅವರವರ ವೈಯಕ್ತಿಕವಾಗಿ ನಿಮಗೆ ಯಾರ ಮೇಲೆ ಏನು ಅನ್ಸುತ್ತೋ ಅದನ್ನು ಮಾತ್ರ ಮಾಡಬೇಕು ಅಂತ ಹೇಳಿರ್ತಾರೆ ಬಿಗ್ ಬಾಸ್ ಅವರು. ಬಟ್ ಇಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಒಂದು ಏನೊಂದು ಸುದೀಪ್ ಸರ್ ಕೂಡ ಒಂದು ವರ್ಡ್ನ ಯೂಸ್ ಮಾಡ್ತಾನೆ, ಮಿಸ್ಯೂಸ್ ಅಂತ ಹೇಳ್ತಾರೆ ಗೊತ್ತಾ, ಅದನ್ನ ಯೂಸ್ ಮಾಡಿಕೊಂಡು chaitrakundapur ಅವರಾಗಿರ್ಬೋದು, mokshitha ಅವರಾಗಿರ್ಬೋದು, ಐಶ್ವರ್ಯ ಅವರಾಗಿರ್ಬೋದು, ಈ ಮೂರು ಜನ ಮಾತಾಡಿರ್ತಾರೆ ಅಂತ ಬಂದಿದೆ. ಸೊ ಇದರಲ್ಲಿ ಯಾವುದು, ಯಾಕಂದ್ರೆ ಯಾರು ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಸೊ chaitrakundapur ಅವರು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ mokshitha ಮೇಲೆ ಅವರು ಕೂಡ ಹಾಕಿದ್ದಾರೆ. mokshitha ಅವರು ಗೌತಮಿ ಬಗ್ಗೆ ಮಾತಾಡಿದ್ರೆ ಗೌತಮಿ ಅವ್ರನ್ನ ಆಚೆ ಕಳಿಸ್ಬಿಟ್ರೆ ಮಂಜಣ್ಣ ಕುಗ್ಗೋಗ್ಬಿಡ್ತಾರೆ ಅಂತ ಹೇಳಿರ್ತಾರಂತೆ. ಈ ಕಡೆ bhavyagowda ಅವರು ಅಂದ್ರೆ ಮೋಕ್ಷಿ ಐಶ್ವರ್ಯ
ಕೊಟ್ಟು ಮನೆಯಿಂದ ಆಚೆ ಕಡೆ ಕಳಿಸಿದ್ರೆ ಐಶ್ವರ್ಯ ಅವ್ರು ಹೇಳಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಐಶ್ವರ್ಯ ಹೇಳಿರೋದು. ಸೊ bhavyagowda ಅವ್ರನ್ನೇನಾದರೂ ಕಳಪೆ ಕೊಟ್ಟು ಕಳಪೆ ಕೊಟ್ಟು ಜೈಲಿಗೆ ಕಳ್ಸಿದ್ರು ಸಾಕು, ಅವ್ರು ಕುಗ್ದಾಕೆ ಅವರು ಆಚೆ ಹೋಗ್ಬಿಡ್ತಾರೆ, ಅವಾಗ trivikram ಅವ್ರು ಕುಗ್ಗಿಸ್ದಂಗೆ ಆಗುತ್ತೆ ಅಂತ ಲೈಕ್ ಈ ಕಡೆ bhavyagowda ಅವ್ರು ಮಾತಾಡಿರೋದು.
ಹ್ಞೂ ಎಸ್.
ಸೊ ಇಲ್ಲಿ chaitrakundapur ಅವರು ಆಚೆಗಡೆಯಿಂದ ಬಂದು ಹೇಳಿದ್ದಂಥ ಮಾತುಗಳಿದು. ಅಂದರೆ ಯಾವಾಗ ಡಾಕ್ಟ್ರದು ಆ ಸೀನ್ಗಳಾಗುತ್ತೆ, ಸೊ ಅದಾದ್ಮೇಲೆ ಒಂದು ಡ್ರಾಮಾನೇ ಕ್ರಿಯೇಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ಸುದೀಪ್ ಸರ್ ಸಖತ್ತಾಗಿ ಕ್ಲಾಸ್ ತೊಗೊಂಡಿರ್ತಾರೆ. ಸೊ ಆ ಟೈಮಲ್ಲೇ ಇವರು ಆನೆಸ್ಟಾಗಿ ಎಲ್ಲರೂ ಮೂರು ಜನನು ಏನು ಡಿಸ್ಕಷನ್ ಆಗಿತ್ತೋ, ಇಲ್ಲ ಸರ್ ಈ ಥರ ಡಿಸ್ಕಷನ್ ಆಗಿದೆ ನಮ್ಮ ನಮ್ಮ ನಡುವೆಲೆ ಅಂತ ಇವನ್ mokshitha ಅವ್ರಿಗೂ ಅದನ್ನೇ ಹೇಳ್ತಾರೆ. ನೀವು ಎದ್ಬಿಟ್ಟು ನನಗೆ ಮಾತಾಡಿದ್ರೆ ಅವ ಅವತ್ತಿನ ದಿನನೇ ನೀವು ಅಪ್ಫ್ರಂಟಾಗಿ ಎಲ್ಲ ಒಪ್ಕೊಂಡಿದ್ದಿದ್ರೆ ನೀವು ದೊಡ್ಡವರಾಗ್ತಿದ್ರಿ, ಸೊ ನಾನು ನೋಡೋ ರೀತಿ ಬೇರೆ ಆಗ್ತಿತ್ತು ನಿಮ್ಮನ್ನ, ಬಟ್ ನೀವು ಯಾರೂ ಮಾತಾಡಿಲ್ಲ, ಸೈಲೆಂಟಾಗಿ ಇರ್ತೀರಾ ಅಂತ ಹೇಳಿದಾಗ mokshitha ಅವರು ಕೂಡ ಅದನ್ನೇ ಹೇಳ್ತಾರೆ, ಇಲ್ಲ ಸರ್ ನನಗೆ ಆ ಟೈಮಲ್ಲಿ ಹೊಡೆದಿಲ್ಲ ಆ ಥರ ಮಾತಾಡಬೇಕು ಅಂತ.
ಅಲ್ಲ, ಇಲ್ಲಿ ಗೈಸ್ ಒಂದಂತೂ ಅರ್ಥ ಆಗೋದು ನಮ್ಗೇನಂತಂದರೆ ಅವ್ರವ್ರ ಗುಂಡಿನ ಅವ್ರವರೇ ನೀಟಾಗಿ ತೋಡ್ಕೊಂಡಿದ್ದಾರೆ. ಇಲ್ಲಿ ಆ್ಯಕ್ಚುಲಿ chaitrakundapur ಅವ್ರ ಬುಡಕ್ಕೆ ಬಂತು ಅಂತಂದರೆ ಯಾರನ್ನು ಬೇಕಾದ್ರೂ ಕೆಟ್ಟವ್ರು ಮಾಡ್ತಾರೆ.
ಹೌದು.
ಇಲ್ಲಿ ಆ್ಯಕ್ಚುಲಿ ಐಶ್ವರ್ಯ ಮತ್ತು chaitrakundapur ಅವ್ರ ಮ್ಯಾಟ್ರ್ ಬಂದಿದ್ದು, ಬಟ್ ಇಲ್ಲಿ mokshitha ಅವರು ಕೂಡ ತಗಳಾಕೊಂಡ್ರು ಅಂತಲೇ ಹೇಳ್ಬೋದು. ಯಾವ ವಿಚಾರಕ್ಕೆ ಅಂತಂದರೆ ಗೌತಮಿ ಅವ್ರನ್ನ ಲೈಕ್ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಬೇಕು ಅಂತ ಅವರೇ ಹೇಳಿದ್ದು ಅಂತ chaitrakundapur ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ mokshitha ಅವರು ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಸತ್ಯನಾ ಸುಳ್ಳ ಅಂತ ಗೊತ್ತಿಲ್ಲ ಏನು ಅಂತ.
ಸಿ ಇಲ್ಲಿ ಹೇಗಾಗಿದೆ ಗೊತ್ತಾ ಗೈಸ್, ಈಗ ಪವರ್ ಪಫ್ ಗರ್ಲ್ಸ್ ಥರ ಕಾರ್ಟೂನ್ ನೆಟ್ವರ್ಕ್ ಬರ್ತಾರೆ ಮೂರು ಜನ ಪವರ್ ಪಫ್ ಗರ್ಲ್ಸ್, ರಾತ್ರಿ ಇವರು ಗಾಸಿಪ್ ಗರ್ಲ್ಸ್ ಅಂತಲೇ ಹೇಳ್ಬೋದು.
ಹಾಂ,
ಮೂರು ಜನನೂ ಕೂಡ ಮಾತಾಡಿರೋದಂತೂ ಇನ್ವಾಲ್ವ್ಮೆಂಟ್ ಇದೆ ಎಲ್ಲಾರ್ದು ಕೂಡ.
ಎಸ್,
ಸೊ ಫಸ್ಟ್ ಆಫ್ ಆಲ್ ಅವ್ರು ಮಾತಾಡ್ತಾ ಇರಬೇಕಾದ್ರೆ ಕೇಳಿಸ್ಕೊಳ್ಳೋದು ಕೂಡ ತಪ್ಪು.
ಹೌದು.
ಸೊ ನನ್ ನನಗೆ ಇಲ್ಲಿ ಆ್ಯಕ್ಚುಲಿ ಬೇಜಾರಾಗ್ತಿರೋದು ಲಿಟ್ರಲಿ ಐಶ್ವರ್ಯ ಅವ್ರ ಮೇಲೆ ಮತ್ತು mokshitha ಅವ್ರ ಮೇಲೆ. ಸಿ chaitrakundapur ಅವ್ರು ಏನೇ ಹೇಳ್ಬೋದು, ಯಾಕಂದ್ರೆ chaitrakundapur ಅವರು ಅವ್ರ ವ್ಯಕ್ತಿತ್ವದ ಆಟದಲ್ಲಿ ಅವ್ರು ಆಡಕ್ಕೆ ಬಂದಿಲ್ಲ, ಅವ್ರ ವ್ಯಕ್ತಿತ್ವನೇ ಒಂಥರ ಡಿಫ್ರೆಂಟ್ ಆಗಿದೆ, ಸುಳ್ಳು ಹೇಳ್ಕೊಂಡೇ ಬಂದಿರೋದು.
ಹ್ಞೂ, ಅವ್ರು ಸುಳ್ಳು ಹೇಳ್ಕೊಂಡೇ ಬಂದಿರೋದು ಗೊತ್ತು.
ಆ್ಯಂಡ್ ಅವರು ಏನೋ ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಇಲ್ಲ. ಬಟ್ ಐಶ್ವರ್ಯ ಅವ್ರಿಗಾಗಲಿ ಇಲ್ಲಾಂದರೆ mokshitha ಅವ್ರಿಗಾಗಲಿ ಇಬ್ಬರು ಕೂಡ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಕೆಪಬಿಲಿಟಿ ಇದೆ, ಟ್ರೋಫಿ ವಿನ್ ಆಗುವಂಥ ಕೆಪಬಿಲಿಟಿ ಕೂಡ ಇದೆ.
ಹ್ಞೂ
ಬಟ್ ಅವರು ಟಾರ್ಗೆಟ್ ಮಾಡ್ಕೊಂಡು ಅವರೇ mokshitha ಅವ್ರು ನನಗೆ ಇಲ್ಲಿ ಬೇಜಾರಾಗ್ತಿರೋದು ಇನ್ನೊಂದು ಏನಂತಂದರೆ mokshitha ಅವ್ರ ಮೇಲೆ ನನಗೆ ಇನ್ನೂ ಬೇಜಾರಾಗ್ತದೆ. ಯಾಕಂದರೆ ಅವ್ರು ಆಚೆಯಿಂದ ಬಂದು ಟಾರ್ಗೆಟ್ ನಾಮಿನೇಷನ್ ಮಾಡ್ತಾ ಇದ್ದೀರಾ ಅಂತ ವಿಕ್ trivikram ಅವ್ರ ಮೇಲೆ ಏನು ಆಪಾದನೆ ಹೊಟ್ಟಿರ್ತಾರೋ, ಬಟ್ ಇಲ್ಲಿ ಮಾಡ್ತಾ ಇರೋದು ಅವರು ಅದನ್ನೇ ಮಾಡಿದ್ರಲ್ವಾ, ಎಲ್ಲಿ ತಿತ್ಕೊಂಡ್ರು, ತಪ್ಪೆಲ್ಲಿ ತಿತ್ಕೊಂಡ್ರು, ಲೈಕ್ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತಾರೆ. ಓಕೆ, ಅದು ಒಪ್ಕೊಳ್ಳೋಣ, ನನಗೆ ಅದು ತುಂಬ ಇಷ್ಟ ಆಗುತ್ತೆ. ಅವ್ರು mokshitha ಅವ್ರಲ್ಲಿ ಇಷ್ಟ ಆಗಿದ್ದೆ ಆ ಗುಣಗಳು. ಅಂದರೆ ನಾವೇ ಎಷ್ಟೊಂದು ಸತಿ ಮಾತಾಡಿದ್ವಿ ಏನಂತಂದರೆ, ಮಂಜಣ್ಣ ಮತ್ತು ಗೌತಮಿ ಆಚೆಗೆ ಬಂದಿದ್ದೆ ತುಂಬ ಒಳ್ಳೇದಾಯಿತು, ಯಾಕಂದರೆ ಅವ್ರು ಇಂಡಿವಿಜುವಲ್ ಆಟ ಅವ್ರು ಆಡ್ತಾರೆ, ಇನ್ಮೇಲೆ ನಾವು ಸಕ್ಕತ್ತಾಗಿರೋ ಟಾಂಗ್ಗಳು ಕೊಟ್ಕೊಂಡು ಫುಲ್ ಟಾಸ್ಕ್ ಆಡ್ತಾರೆ ಅಂತ ಬಂದರೆ ಇವರು ಮತ್ತೆ ಪದೇ ಪದೇ ಹಿಂದೆಯಿಂದ ಮಾತಾಡ್ತಾ ಇದ್ದಾರೆ. ಮತ್ತೆ ಇವಾಗ ನೋಡಿದ್ರೆ ಮತ್ತೆ ಒಂದಾಗಕ್ಕೆ ಹೋಗ್ತಾ ಇದ್ದಾರೆ. ಸಿ ಗೌತಮಿ ಅವ್ರು ಕರೆದಿದ್ದು ಯಾಕೆ ಅಂತಂದರೆ ಇವ್ರ ಫ್ರೆಂಡ್ಶಿಪ್ದು ಏನೊಂದೊಂದು ಬಂತು ಮಾತು ಉಳಿಸ್ಕೊಳಕ್ಕಾಗದೇ ಇರೋದು ಅಂತ ಬಂತು, ಅದಕ್ಕೆ ಎತ್ಕೊಂಡ್ರು. ಬಟ್ ಅದಾದ್ಮೇಲೆ ಕರೆದು ಕ್ಲಾರಿಟಿ ಕೊಟ್ಟರು. ಕ್ಲಾರಿಟಿ ಕೊಟ್ಮೇಲೆ ನಾರ್ಮಲ್ ಆಗಿ ಮುಂಚೆ ಎಷ್ಟೊಂದು ಸತಿ ಮಂಜಣ್ಣನೂ ಕೂಡ ಮಾತಾಡ್ಸೋಕೆ ಟ್ರೈ ಮಾಡಿದ್ರೆ ಅದಾದ್ಮೇಲೆ ನಾರ್ಮಲಾಗಿ ಅವ್ರ ಪಾಡಿಗೆ ಅವ್ರು ಇದ್ರು ತಾನೆ.
ಹ್ಞೂ
ಸೊ ಅದೇ ರೀತಿ ಇರ್ಬೋದಾಗಿತ್ತು. ಬಟ್ ಇವಾಗ ಮತ್ತೆ ನಾರ್ಮಲಾಗಿ ಒಂದಾಗಕ್ಕೆ ಹೋಗ್ತಾ ಇದ್ದಾರೆ.
ಗೈಸ್, ಇಲ್ಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಕೆಟ್ಟ ಗಿಡ ಬೆಳೆಯೋದು ತಪ್ಪಲ್ವಂತೆ, ಆ ಗಿಡಕ್ಕೆ ನೀರು ಹಾಕ್ತಾರಲ್ಲ ಅದು ದೊಡ್ಡ ತಪ್ಪು ಅಂತ ಹೇಳ್ತಾರೆ.
ನೀರು ಹಾಕೋದು ತಪ್ಪು.
ಬೆಸ್ಟ್ ಎಕ್ಸಾಂಪಲ್ ಕೊಟ್ಟರು ಇಲ್ಲಿ. chaitrakundapur ಜೊತೆಲಿ ಇರೋದು ತಪ್ಪಲ್ಲ, ಬಟ್ ಈ ಥರ ಮ್ಯಾಟ್ರ್ಗಳನ್ನೆಲ್ಲ ಹೇಳಿದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ಈಗ ಮೂ ಅವ್ರ ಮೂರು ಜನಕ್ಕೆ ಒಂದು ಈಗ ಮುಳುವಾಯಿತು ಅಂತಲೇ ಹೇಳ್ಬೋದು. ಇಷ್ಟು ದಿನ ಇವರು ಸೇರ್ಕೊಂಡು ಎಲ್ಲರಿಗೂ ಟಾರ್ಗೆಟ್ ಮಾಡ್ತೀನಿ ಅಂತ ಮಾತುಕತೆ ಆಡ್ಕೊಂಡಿದ್ರು. ಬಟ್ ಈಗ ಮನೆ ಜನ ಎಲ್ಲ ಸೇರ್ಕೊಂಡು ಇವ್ರನ್ನ ಟಾರ್ಗೆಟ್ ಅಲ್ಲ, ಇದೊಂದು ರೀಸನ್ ಇಟ್ಕೊಂಡು ಬೇಕಾದ್ರೆ ಎಲ್ಲರಿಗೂ ಕಳಪೆ ಮತ್ತು ನಾಮಿನೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಇಲ್ಲಿ.
ಸೊ ಆ್ಯಂಡ್ ಇನ್ನೊಂದು ಗೈಸ್ ಮೇನ್ ಪಾಯಿಂಟ್ ಹೇಳಬೇಕು ಅಂತಂದರೆ bhavyagowda ಅವರು ಸುಳ್ಳು ಹೇಳಿದ್ದು ಕ್ಲಿಯರ್ ಕಟ್ಟಾಗಿ ಗೊತ್ತಾಯಿತು ಇದರಲ್ಲಿ. ಆ್ಯಕ್ಚುಲಿ ನನಗೂ ಲಿಟ್ರಲಿ ಬೇಜಾರಾಯಿತು ಭವ್ಯ ಅವ್ರ ಮೇಲೆ.
ಹೌದು.
ಯಾಕಂತಂದರೆ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಒಬಿಡಿಯೆಂಟಾಗಿ ಕಾಣಿಸ್ತಾ ಇದೆ. ಏನಂತಂದರೆ ಲೈಕ್ ಏನು ಗೆರೆ ದಾಟಬೇಕಾದ್ರೆ ಕೊಟ್ಟಿಲ್ಲ, ಇನ್ನೂ ಮುಂಚೆನೇ ಕೊಟ್ಟಿದ್ರು. ಸೊ ಅದು ಸುದೀಪ್ ಸರ್ ಕೂಡ ಹೇಳ್ತಾರೆ, ಎಲ್ಲರೂ ಕೂಡ ಚಪ್ಪಾಳೆ ಕೂಡ ಹೊಡಿತಾರೆ. ಸೊ ಇದರಲ್ಲಿ ರಜತ್ ಅವ್ರ ತಂಡ ಟೀಮ್ ಗೆದ್ದಿರುತ್ತೆ.
ಹ್ಞೂ
ಸೊ ಅದು ಆ್ಯಕ್ಚುಲಿ ಅವ್ರು ಕರೆಕ್ಟಾಗಿ ಆನೆಸ್ಟಾಗಿ ಎಲ್ಲೋ ಒಂದು ಕಡೆ bhavyagowda ಅವರು ಕೂಡ ಇದರಲ್ಲಿ ತಪ್ಪು ಎಡವ್ತಾ ಇದ್ದಾರೆ.
ಇಲ್ಲ, ಮೇ ಬಿ ಏನು ಅನ್ಸುತ್ತೆ ಅಂತಂದರೆ, ಹೌದು ಅದನ್ನೇ ಲೈಕ್ ಅಂದರೆ ಸಡನ್ನಾಗಿ ತಿರುಗಿದಾಗ ಮೇ ಬಿ ಆನ್ಲೈನ್ ಅಲ್ಲಿ ಲೈನಲ್ಲಿ ಇದ್ರು ಅಂತ ಕಾಣ್ ಕಾಣಿಸಿರುತ್ತೆ. ಸೊ ಹಂಗಾಗಿ ನಮ್ಮ ಟೀಮ್ಗೆ ಹೆಂಗಾದ್ರೂ ಗೆಲ್ಲಬೇಕಲ್ಲ, ಹಂಗಾಗಿ ಅವ್ರು ಸುಳ್ಳು ಹೇಳಿರ್ತಾರೆ ಅಂತ ಅನ್ಸುತ್ತೆ ಇಲ್ಲಿ. ಸೊ bhavyagowda ಅವ್ರು ಮಾಡಿದ ಸ ತಪ್ಪಾ ಸರಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಇದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಆಮೇಲೆ ಫೌಲ್ ಬಗ್ಗೆನೂ ಕೂಡ ಮಾತಾಡ್ತಾರೆ chaitrakundapur ಅವರು.
ಎಸ್,
ಫೌಲ್ ಅಲ್ಲೇ ಮಾತಾಡಿದ್ರೆ ಲೈಕ್ ಫೌಲ್ ಕೊಡೋದು ಅಂದರೆ ಕೌಂಟಿಂಗ್ ಇಪ್ಪತ್ತು ಸೆಕೆಂಡ್ ಯಾರು ನಿಮ್ಗೆ ಅದೆಲ್ಲ ಹೇಳ್ಕೊಟ್ಟಿದ್ರು? ಗೌತಮ್ ಸಾರಿ bhavyagowda ಅವರು ಅದನ್ನೇ ಮಾಡ್ತಾರೆ ಆ್ಯಂಡ್ ಇವರು ಕೂಡ ಅದನ್ನೇ ಮಾಡ್ತಾರೆ. ಆ್ಯಂಡ್ bhavyagowda ಅವರು ಏನಂತ ಹೇಳ್ತಾರೆ ಅಂದರೆ ಅವ್ರು ಕೊಟ್ಟರು ನಾನು ಕೊಟ್ಟೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಬೇಡ ಅವೆಲ್ಲ ಆ್ಯಕ್ಚುಲಿ. ಯಾಕಂತಂದ್ರೆ ಇಂಡಿವಿಜುವಲ್ ಗೇಮ್ ಆಡಕ್ಕೆ ಬಂದಿರ, ಅವ್ರು ಏನೋ ತಿಂತಾರೆ ಅಂದ್ಬಿಟ್ಟು ಇವರು ತಿನ್ನಬಾರ್ದು, ಅವೆಲ್ಲ ತಪ್ಪಾಗುತ್ತದೆ ಆ್ಯಕ್ಚುಲಿ ಅದು.
ಹೌದು,
ಸೊ ಇನ್ಮೇಲಾದರೂ bhavyagowda ಅವರಾಗಲಿ, ಇಲ್ಲ chaitrakundapur ಅವರಾಗಲಿ, ಐಶ್ವರ್ಯ ಆಗಲಿ, ಇಲ್ಲ mokshitha ಆಗಲಿ, ನಾಲ್ಕು ಜನ ಕೂಡ ತಿತ್ಕೊಂಡು ನಡಿಬೇಕಾಗುತ್ತೆ, ಎಸ್ಪೆಷಲಿ ಆಟ ಅಂತ ಬಂದಾಗ.
ಎಸ್,
ಆ್ಯಂಡ್ ಇನ್ನೊಂದು ಹನುಮಂತಗೂ ಕೂಡ ಖಡಕ್ ವಾರ್ನಿಂಗ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಹೌದು
ಏನು ವಾರ್ನಿಂಗ್ ಬರುತ್ತೆ ಅಂತಂದರೆ, ಇನ್ಮೇಲೆ ಏನಾದರೂ ನೀವೇನಾದರೂ ಆಟ ರದ್ದಾಗುತ್ತೆ ಅದು ಇದು ಅಂತ ನಿಮ್ಮ ಬಾಯಲ್ಲಿ ಬಂತು ಅಂತಂದರೆ, ನೀವೇನೇ ಜನಗಳು ಸೇವ್ ಮಾಡಿದ್ರು ಕೂಡ ನಾನು ನಿಮ್ಮನ್ನ ಒಳಗಡೆ ಆಚೆ ಹಾಕ್ತೀನಿ ಅಂತ Kicchasudeep.
ಗೈಸ್, ಇಲ್ಲಿ ಒಂದು ಸುದೀಪ್ ಸರ್ ಲೈಕ್ ಜನಗಳು ವೋಟ್ ಮಾಡಿದ್ರು ಲೈಕ್ ನಾವು ಮನೆಯಿಂದ ಆಚೆ ಕಡೆ ಕಳಿಸಿದ್ದು ಸ್ಟೇಟ್ಮೆಂಟ್ ಏನು ಹೇಳಿದ್ರಲ್ಲ, ಅದು ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ಟಿನಲ್ಲಿ ಗೈಸ್ ನಿನ್ನೆ ಮಾತ್ರ ಧೂಳು ಧಮಾಕಾಗಿತ್ತು ಅಂತಲೇ ಹೇಳ್ಬೋದು episode.
ಎಸ್,
So actually Sudeep sir ಒಂದು ಮಾತು ಹೇಳ್ತಾರೆ, ಇದೇ ಅಂತೆ ಫಸ್ಟ್ ಟೈಮ್ ಬ್ರೇಕ್ ಇಲ್ದಂಗೆ ಅಷ್ಟು ಲಾಂಗ್ ಕಾನ್ವರ್ಸೇಷನ್ ನಡೆದಿರೋದು, just because of Chaitra Kundapura ಅವರು. ಫಸ್ಟು ಏನು ಮಾಡ್ತಾರೆ ಆ್ಯಕ್ಚುಲಿ chaitrakundapur ಅವರು ಎಲ್ಲೋ ಒಂದು ಕಡೆ ನಮಗೆ ಪರ್ಸ್ನಲಾಗಿ ಅನಿಸಿದ್ದು ಅಂದರೆ ಆ ಡ್ರಾಮಾ ಮಾಡ್ತಾರೆ ಅಂತಲೇ ಅನ್ನಿಸ್ತು.
ಹೌದು,
ಸುದೀಪ್ ಸರ್ ಆ್ಯಕ್ಚುಲಿ ಬಂದು ಏರ್ ಆಗಬೇಕಾಗಿತ್ತಂತೆ ಶೋ, ಎರಡು ಅವರ್ ವೆಯ್ಟ್ ಮಾಡಿದ್ದಾರೆ because of Chaitra Kundapura. And ಅವರು ಏನಂತ ಹೇಳ್ತಾರೆ, ಸುದೀಪ್ ಸರ್ ರಿಪೋರ್ಟ್ ಕೂಡ ತರಿಸ್ಕೊಂಡ್ರಂತೆ, ಡಾಕ್ಟರ್ ಹತ್ರ ಏನು ಅಂತ ಕೇಳಿದ್ದಾರೆ. ಅವ್ರು ಹೇಳಿದ್ರೆ ಅವ್ರಿಗೇನೋ ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿ ಊಟ ತಿಂದರೆ ಸಾಕು, ಇಮ್ಯೂನ್ ಪವರ್ ಕಮ್ಮಿ ಇದೆ, ಅದಕ್ಕೋಸ್ಕರ ಹತ್ರ ಅಷ್ಟು ಇದಾಗ್ತದಾರೆ ಅಂತ ಹೇಳ್ತಾರೆ. chaitrakundapur ಅವ್ರು ಏನಂತ ಹೇಳ್ತಾರೆ ಅಂದರೆ ಟಾರ್ಗೆಟ್ ನಾಮಿನೇಷನ್ ಕೊಟ್ಕೊಂಡು ಮಾಡ್ತಾರೆ ಸರ್, ಅದಕ್ಕೋಸ್ಕರ ನಾನು ವೀಕ್ ಆಗ್ತದೆ.
ನಾ ಅದಕ್ಕೋಸ್ಕರ ಕುಗ್ಗಿದ್ದೀನಿ.
ನೀನು ಪರ್ಫಾರ್ಮೆನ್ಸೇ ಮಾಡಿಲ್ಲ ಅಂತಂದರೆ ಟಾರ್ಗೆಟ್ ನಾಮಿನೇಷನ್ ಏನಿಲ್ಲ, ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ. ಸಿ ನೀನು ಟಾ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿಬಿಟ್ಟು ನಿನ್ನ ಕಳಪೆ ಕೊಟ್ಟಾಗ ಸುದೀಪ್ ಸರ್ ಬಂದು ಹುರಿದುಂಬಿಸ್ತಾರಲ್ವ, ಅದನ್ನೇ ಸುದೀಪ್ ಸರ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು.
ಹೌದು,
ಬಟ್ ಎಲ್ಲೋ ಒಂದು ಕಡೆ ಇವರು ಅದನ್ನು ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ಅವ್ರಿಗೂ ಅವ್ರಿಗೆ ಆದಂಥ ಒಂದು ಶೆಡ್ಯೂಲ್ಗಳಿರುತ್ತೆ. ಸೊ ಅವ್ರೇನು ಸುಮ್ಮನೆ ವಾರ ಪೂರ್ತಿ ಅವ್ರು ಒಪ್ಕೊಂಡು ಬಂದಿರಲ್ಲ ಅಲ್ವಾ, ಅವ್ರಿಗೆ ಆದಂಥ ಶೆಡ್ಯೂಲ್ ಇರುತ್ತೆ. ಆಮೇಲೆ ತಲೆಯಲ್ಲಿ ಜ್ಞಾಪನ ಇಟ್ಕೊಂಡಿರ್ಬೇಕಾಗಿರುತ್ತೆ ಯಾವ ಪಾಯಿಂಟು ನಾನು ಏನು ಮಾತಾಡಬೇಕು ಅಂತ. ಮೇ ಬಿ ನಿನ್ನೆ ಒಂದು ಕಡೆ ಎಡವುದ್ರು ಏನಂತಂದರೆ ಇವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಮುಳುವಾಯಿತು, ಅವ್ರಿಗೆ ಬಂದು ಬಾಣ ಬಡೀತು. ಸೊ ಜಾಸ್ತಿ ಮಾತಾಡ್ತಿರ್ಲಿಲ್ಲ ನನಗನ್ಸಿದ ಪ್ರಕಾರ.
ಎಸ್.
ಬಟ್ ನಿನ್ನೆ ಹೆಚ್ಚು ಕಮ್ಮಿ ಅರ್ಧ ಎಪಿಸೋಡು ಅವ್ರದ್ದೇ ಆಗ್ಬಿಟ್ಟಿತ್ತು.
ಸೊ ಗೈಸ್, ಈ ಡಸ್ಟ್ಬಿನ್ ಪ್ರೋಮೋ ಬಗ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡು ಇನ್ಡೆಪ್ತ್ ಆಗಿ ಲೈಕ್ ರಿವ್ಯೂ ಮಾಡೋಣ ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಮಾಡೋಣ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.